ಗುಡುಗುಡುಗುವ ಸಿಂಹದ ಮರಿ ಕಣ ಕಣದಲ್ಲೂ ಕನ್ನಡ ಸಿರಿ, ಆ ಸಿಡಿ ಸಿಡಿಯುವ ಉಕ್ಕಿನ ದನಿ ಮೊರೆ ಮೊರೆಯುವ ಗರ್ಜನೆ ಕಿಡಿ, ಬಡಿದೆಚ್ಚರಿಸಿ ಸಿಡಿದಬ್ಬರಿಸಿ ಎದುರಾಳಿಯ ಎದೆ ನಡುಗಿಸಿ ಬಂದ್ರು ನಾರಾಯಣ ಗೌಡ್ರು, ಗೌಡ್ರು ನಾರಾಯಣ ಗೌಡ್ರು, ಬಂದ್ರು ನಾರಾಯಣ ಗೌಡ್ರು.
ಈ ಟೈಮಿಂಗ್ ಹೇಳಿದ್ದೀರಲ್ಲ ಸರ್, ಈ ಟೈಮಿಂಗ್ಗಳು ನಾನು ನಿಮಗಾದರೆ ಒಂದು ವಾರದಲ್ಲಿ ನಾನು ಅರೇಂಜ್ ಮಾಡ್ತೀನಿ ಸರ್.
ಹ್ಞೂ
ಇದೊಂದು ಸ್ವಲ್ಪ ಡಿಲೇ ಆಗುತ್ತೆ.
ಅವ್ರು ಸೈಲೆನ್ಸ್ ನಮ್ಮ ಅಣ್ಣ ನೀನು.
ರಾತ್ರಿ ಒಂಬತ್ತು ಗಂಟೆಗೆ ಇದೆಯಲ್ಲ ಸರ್, ಮೊದಲು ಬರ್ತಾಯಿತ್ತು. ಇವಾಗ ನೈಟ್ ನೈಟ್ ಹಾಲ್ಟ್ ಆಗೋಕ್ಕೆ ಏನೋ ಪ್ರಾಬ್ಲಮ್ ಆಗ್ತಾಯಿದೆ. ನಮ್ಮ ಕ್ರೂ ಅದೇ ಡ್ರೈವರ್ ಕಂಡಕ್ಟರ್ಸ್ ಶಾರ್ಟೇಜ್ ಇದ್ದಾರೆ, ಬಸ್ಸಲ್ಲಿ ಶಾರ್ಟೇಜ್ ಇದೆ. ಅವರು ಎಲ್ಲ ರಿಟರ್ನ್ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿಕೊಂಡು ಹಾಂ ಇಳ್ಬಿಡ್ತಾ ಇದ್ದಾರೆ. ನಿಮಗೆ ಈ ಟೈಮಿಂಗ್ ತೊಂದರೆ ಇಲ್ದಂಗೆ ನಾನು ಅನುಕೂಲ ಮಾಡಿಕೊಡ್ತೀನಿ. ನೈಟ್ ಹಾಲ್ಟ್ ಅದೇ ಸರ್, ಸ್ವಲ್ಪ ಟೈಮ್ ಬೇಕಾಗುತ್ತೆ, ನಾನು ಅರೇಂಜ್ ಮಾಡ್ತೀನಿ ಅದನ್ನು. ಬಟ್ ಇದನ್ನು ಇಮಿಡಿಯೇಟಾಗಿ ಆದಷ್ಟು ಬೇಗ ನಿಮಗೆ, ಆದಷ್ಟು ಬೇಗ ಅಂದರೆ ಒಂದು ವಾರದ
ಬೆಳಿಗ್ಗೆ ಅಲ್ಲಿಂದ ಸ್ಕೂಲ್ ಮಕ್ಕಳು ಬರೋದಕ್ಕೆ ನಾನು ನಾನು ಮಾತಾಡ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು MULBAGAL ತಾಲೂಕಿನ K S R T C ಡಿಪೋದಲ್ಲಿದ್ದೀವಿ. ವಿಷಯ ಏನಪ್ಪ ಅಂದರೆ, ಮುಳಬಾಗಿಲಿನಿಂದ ಗುಮ್ಲಾಪುರ ಮಾರ್ಗದಿಂದ ಹೋಗುವಂತಹ ಕಿಳಗಣಿ, ಸಂಗಂಡಳ್ಳಿ, ಗೊಟ್ಟುಕುಂಟೆ, ಕಂಡಸಂದ್ರ ಮಾರ್ಗ ಮೇಲ್ತಾಯ್ಲೂರ್ಗೆ ಹೋಗುವಂಥ ಬಸ್ಸು ಆ ರೂಟಲ್ಲಿ ಗುಮ್ಲಾಪುರದಿಂದ ಮೇಲ್ತಾಯ್ಲೂರ್ವರೆಗೂ ಒಂಬತ್ತು ಹಳ್ಳಿಗಳು ಬರ್ತವೆ. ಲಾಕ್ಡೌನ್ ಹಿಂದೆ ಬಸ್ಸು ಬರ್ತಿತ್ತು, ಹಾಲ್ಟು ಆಗ್ತಿತ್ತು. ಇವಾಗ ಲಾಕ್ಡೌನ್ ಆದಮೇಲೆ ಎರಡು ವರ್ಷಗಳಿಂದ ನಮಗೆ ಬಸ್ ಬರ್ತಿಲ್ಲ. ಆದ್ದರಿಂದ ವಿದ್ಯಾರ್ಥಿಗಳಿಗೆ, ರೈತರಿಗೆ ತುಂಬ ಅನಾನುಕೂಲ ಆಗಿದೆ. ಆದ್ದರಿಂದ ದಯವಿಟ್ಟು ಡಿಪೋ ಮ್ಯಾನೇಜರ್ ಆಗಿರುವಂಥ ಅನ್ಸರ್ ಪಾಷಾ ಸರ್ ಅವ್ರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ರಕ್ಷಣಾ ವೇದಿಕೆಯ ವತಿಯಿಂದ ಹಾಗೂ ಒಂಬತ್ತು ಹಳ್ಳಿ ಎಲ್ಲ ಗ್ರಾಮಸ್ಥರು ಕೂಡ ಬಂದು ಮನವಿಯನ್ನು ಕೊಡೋದ್ರ ಮುಖಾಂತರ ಅವರು ಡಿಪೋ ಮ್ಯಾನೇಜರ್ ಆಗಿರುವಂಥ ಅನ್ಸರ್ ಪಾಷಾ ಸರ್ ಹೇಳ್ತಿದ್ದಾರೆ, ಸರ್ ಆದಷ್ಟು ಕೂಡಲೇ ನಾನು ಈ ವ್ಯವಸ್ಥೆನ ಮಾಡಿಕೊಡ್ತೀನಿ. ಇವ್ರ ಗಮನಕ್ಕೂ ಎರಡು ಸತಿ ನಾವು ಹೇಳಿದ್ದೀವಿ, ಇದರ ಹಿಂದೆ ಕೂಡ ಗಮನಕ್ಕೆ ತಂದಿದ್ದೀವಿ, ಒಂದು ಲೆಟರ್ ಹೇಳಿದ್ದೀವಿ.
ಲೆಟ್ರ್ ಕೊಟ್ಟು
ಇವತ್ತು ಮನವಿ ಪತ್ರ ತಗೊಂಡು ಸರ್ ದಯವಿಟ್ಟು ವಿದ್ಯಾರ್ಥಿಗಳಿಗೆ, ರೈತರಿಗೆ ಏನು ಆ ಈ ಕೆಲ್ಸಕ್ಕೆ ಬರ್ತಾರೆ ನಗರಕ್ಕೆ, ಮುಳಬಾಗಿಲಿಗೆ, ಆ ಕೂಲಿ ಕಾರ್ಮಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ.
ಆಯ್ತು ಸರ್. ಗೊತ್ತು ಬೇರೆ ಸರ್, ಕೂಲಿ ಕಾರ್ಮಿಕರು ಎಲ್ಲ ಎಲ್ಲ ಇರ್ತಾರೆ.
ದಯವಿಟ್ಟು ದಯವಿಟ್ಟು ನಿಮ್ಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ.
ಏನಿದೆ ಈ ಟೈಮಿಂಗನ್ನ ಈ ಟೈಮಿಂಗ್ ಏನು ನಾವು ಇಲ್ಲಿ ಬರ್ತಿದ್ದೀವಿ ಆ ಟೈಮು ಹಿಂದೆ ಆ ಟೈಮ್ ಸರಿಯಾಗಿ ಬಸ್ಸುಗಳು ಬರ್ತಿತ್ತು, ಲಾಕ್ಡೌನ್ ಬರ್ತಿಲ್ಲ. ದಯವಿಟ್ಟು ಈ ಟೈಮಿಂಗ್ ನಾವು ಏನು ಟೈಮಿಂಗ್ ಮುಂಚೆ ಏನಿದೆ ಆ ಟೈಮಿಂಗ್ಗೆ ನಮ್ಗೇನು ಬೇರೆ ಎಕ್ಸ್ಟ್ರಾ ಟೈಮಿಂಗ್ ಬೇಡ. ನಮಗೆ ಮುಂಚೆ ಯಾವ ಟೈಮಿಂಗ್ ಬಸ್ ಬರ್ತಿತ್ತೋ ಆ ಟೈಮಿಂಗ್ಗೆ ದಯವಿಟ್ಟು ನಾನು ನಿಮ್ಮನ್ನು ಕೈ ಜೋಡಿಸಿ ಮನವಿ ಮಾಡ್ತೀನಿ, ದಯವಿಟ್ಟು ಆ ಕಳಿಸ್ಕೊಟ್ರೆ, ಯಾಕಂದ್ರೆ ವಿದ್ಯಾರ್ಥಿಗಳು, ರೈತರು ಹಾಗೆ ಆ ಆ ಭಾಗದಲ್ಲಿ ಒಂಬತ್ತು ಹಳ್ಳಿಗಳ ಪ ಕಡೆ
ಇರಲಿ ಸರ್, ತಾವು ರಿಕ್ವೆಸ್ಟ್ ಮಾಡಿ ಸಾಕಷ್ಟೆ.
ಕನಸಂದ್ರಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾರೆ.
ಒಂದ್ ಸ್ವಲ್ಪ ರೈತರು ಬೆಳೆ ಜಾಸ್ತಿ ಬೆಳೀತಾರೆ. ಅವ್ರು ಬೆಳಗ್ಗೆ ಒಂದು ಐದು ಗಂಟೆಗೆ ಮಾರ್ಕೆಟ್ಗೆ ತರಕಾರಿ ಹಾಕ್ಬೇಕು ಅಂದ್ರೆ ಆಟೋಗಳಲ್ಲಿ ಗಾಡಿಗಳಲ್ಲಿ ಬರಕ್ ತುಂಬಾ ದುಡ್ಡು ಇರೋಬೇಕು, ಆಟೋಗಳು ಮಾಡ್ಕೊಂಡ್ ಬರ್ತಾರೆ. ದುಡ್ಡಿಲ್ದೆ ಅವರು ಬಡವ್ರು ಏನು ಸರ್ ಮಾಡೋಕ್ಕಾಗುತ್ತೆ? ದಯವಿಟ್ಟು ಆ ರೈತರಿಗೆ ಅನುಕೂಲ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಕೈ ಜೋಡಿಸಿ ನಿಮ್ಮ ಮುಗೀತಾ ಈ ಮನವಿ ಪತ್ರನ ಸ್ವೀಕರಿಸಿ ಆದಷ್ಟು ಕೂಡಲೇ ನಮಗೆ ಈ ಬಸ್ಸುಗಳ ವ್ಯವಸ್ಥೆ ನೀವು ಮಾಡಿಕೊಡ್ಬೇಕು ಅಂತ ನೀವು ಹೇಳಿದ್ದೀರಾ ಸರ್. ಒಂದು ವಾರದ ಒಳಗಡೆ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ದಯವಿಟ್ಟು ಇದನ್ನ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ ಸರ್. ಈ ಮನವಿ ಪತ್ರ ತಗೊಂಡು ತಾವನ್ನ ನಮ್ಗೆ ಎಲ್ಲ ಒದಗಿಸ್ಬೇಕಾಯ್ತು.
ಸರಿ ಸರ್, ಅದು ತಮ್ಮ
ಅಣ್ಣ ಕೈ ಹಾಕಿ.
ಆಯ್ತು ಸರ್, ಮಾಡಿ.
ಸರ್. ಮತ್ತೆ ಇನ್ನೊಂದು ಈಗ ಏನ್ ಈಗ ಏನಾಗಿದೆ ಅಂದ್ರೆ ಮುಳಬಾಗಲಲ್ಲಿ ಬೆಂಗಳೂರಿಗೆ ಹೋಗೋ ಇದರಲ್ಲಿ ರಜಾ ದಿನಗಳಲ್ಲಿ ಇವಾಗ ಮೂರು ದಿನ ರಜಾ ಆಗಿದೆ.
ಹ್ಞೂ ಹ್ಞೂ ಸರಿ ಸರ್.
ದಿನ ರಜಾ ಆಗಿದೆ ಅಲ್ಲ ಸರ್, ಮೂರು ದಿನ ರಜಾ ಆದಾಗ ನಾಲ್ಕುವರೆಗೆ ಐದು ಗಂಟೆಗೆ ಬೈಪಾಸ್ ಗಾಡಿ ಇರ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಗಾಡಿಗಳಿಲ್ಲ. ನಮ್ಮ ಮುಳಬಾಗಿಲಿಂದ ಒಂದು ಹೋಗೋರಿಗೆ ಬೆಂಗಳೂರಿಗೆ ಸ್ಕೂಲ್ ಸ್ಟೂಡೆಂಟ್ಸ್ಗೆ ಕೆಲಸಕ್ಕೆ ಹೋಗೋಕೆ ಯಾವುದೂ ಇಲ್ಲ. ಆರೂವರೆ ಏಳು ಗಂಟೆಗೆ ಬಸ್ ನಮ್ಮ ಡಿಪೋಯಿಂದ ಬರೋದು. ಮತ್ತೆ ತಿರುಪತಿಯಿಂದ ಬರೋ ಗಾಡಿಗಳು ಒಂದು ಬರೋಲ್ಲ. ತುಂಬಾ ಅನ್ಕ ಮೂರುವರೆಗಿಂದ ಕಾತಿರ್ತೀವಿ ನಾವು. ಐದು ಗಂಟೆ ಐದುವರೆ ಆದ್ರೂ ನಮ್ಮ ಡಿಪೋಯಿಂದ ಬೆಂಗಳೂರಿಗೆ ಹೋಗಕ್ಕೆ ಬಸ್ ಬರ್ತಾ ಇಲ್ಲ.
ಸರ್, ನಮ್ಮ
ಮೊದಲಿತ್ತು, ಮೊದಲು ಬೈಪಾಸ್ ನಾಲ್ಕೂವರೆಯಿಂದ ಐದು ಗಂಟೆಗಿತ್ತು, ಆರಾಮಾಗಿ ಇರ್ತಾ ಇತ್ತು. ಆರಾಮಾಗಿ ಏಳುವರೆಗೆ ಎಂಟು ಗಂಟೆ ಒಳಗಡೆ ಸೇರ್ಕೊಂತ ಇತ್ತು. ಈಗ ಏನಾಗಿದೆ ಅಂದ್ರೆ ನಮ್ಗೆ ಅಲ್ಲಿ ಕೂಡ ಮುಳಬಾಗಿಲಿಂದ ಬೆಂಗಳೂರಿಗೆ ಹೋಗೋಕ್ಕೆ ಈ ರಜಾ ದಿನಗಳಲ್ಲಿ ಸೋಮವಾರ ಆಗ್ಬೋದು, ಈ ರಜಾಗಳು ಇದು ಆಗ್ಬೋದು, ಬೆಳಗ್ಗೆ ಐದು ನಾಲ್ಕುವರೆಗೆ ಒಂದು ಬೈಪಾಸ್ ಗಾಡಿ ಆಗಲಿ, KOLAR ಗೆ ಅಟೆಂಡ್ ಕೂಡ ಆಗಲಿ, ಆ ಟೈಮ್ ಬಸ್ ಅನುಕೂಲ ಮಾಡಿ ಕೊಡಿ ನಮ್ಗೆ.
KOLAR ಮಾಡ್ಕೊಟ್ರೆ ಮತ್ತೆ ಅಲ್ಲಿಂದ
ಸರ್, ಐದು ಗಂಟೆಗೆ ನಮ್ದು ಒಂದು ಗಾಡಿ ಇದೆ, fifty nine route number fifty nine eight eight ಇದೆ.
ಅಲ್ಲ ಅಲ್ಲಿ ಇಲ್ಲಲ್ಲ ಬರ್ತಾ ಇಲ್ಲ ಸರ್ ಅದು. ನಾವು ಅದಕ್ಕೆ ಬೇಜಾನ್ ಸರ್ ಹೋಗಿದ್ದೀವಿ, ಬಟ್ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ ಅದು.
ಇಲ್ಲ ಬಿಡಿ, ನಾಳೆಯಿಂದ ನಾನು ಅದನ್ನು ಅರೇಂಜ್ ಮಾಡ್ತೀನಿ.
ದಯವಿಟ್ಟು ಬೆಂಗಳೂರಿಗೆ ಹೋಗೋರು ಕೂಡ ತುಂಬಾ ತೊಂದರೆ ಇದೆ.
ಇಲ್ಲ,
ನಾವು ನಿಮ್ಮ ಡಿಪೋ ಕೂಡ ನಾನು ನಾಲ್ಕು ಗಂಟೆಲಿ ಫೋನ್ ಮಾಡಿ ಕೂಡ ನಾವೆಲ್ಲ ತುಂಬಾ ಗಲಾಟೆ ಕೂಡ ಆಯ್ತು, ಬಸ್ಗಳು ಬಂದಿಲ್ಲ ಅಲ್ಲಿ. ತಿರುಪತಿ ಗಾಡಿಗಳು ಈ ಕಡೆ ಬರಲ್ಲ, ಒಳಗಡೆಗೆ ಬೈಪಾಸ್ ಹೋಗ್ಬಿಡ್ತಾರೆ.
ಆಯ್ತು ಬಿಡಿ ಸರ್.
ಮೂರುವರೆಯಿಂದ ಆರುವರೆಗೂ ಕಾತು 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 ಪಾಪ ಸ್ಟೂಡೆಂಟ್ ಎಲ್ಲ ಅಳ್ಕೊಂಡು ಇದು
ಅದನ್ನ ಅನುಕೂಲ ಮಾಡ್ಕೊಡಿ,
ಬೆಳಗಿನ ಜಾವ
ಮಾಡ್ಕೊಂಡು ಈ ಥರ ಇರ್ತೇವೆ. ಹೌದು ಸರ್.
ಅದನ್ನ ಅನುಕೂಲ ಮಾಡಿ.
ಈ ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ಬಂದಾಗ ಮಾತ್ರ ಬೆಂಗಳೂರಿಗೆ ಹೋಗೋರಿಗೆ ನಾಲ್ಕರ ಐದು ಗಂಟೆಗೆ ಒಂದು ಗಾಡಿ ಎರಡು ಗಾಡಿ ಹಾಕ್ಸಿ ತುಂಬಾ ಕಲೆಕ್ಷನ್ ಫುಲ್ ಆಗುತ್ತೆ.
ಆಯ್ತು ಬಿಡಿ ಸರ್, ನಮ್ದು
ಅದೊಂದು ಮಾಡಿ ಮಾಡಿ ದಯವಿಟ್ಟು ದಯವಿಟ್ಟು.
ಆಯ್ತು ಬಿಡಿ ಸರ್, ತಾವು ಹೇಳಿದ್ದೀರಲ್ಲ, ಆಯ್ತು ಸರ್, ಮಾಡ್ತೀನಿ
ನಮ್ಮ ಗುಮ್ಮಳಾಪುರದಿಂದ ಮೇಲ್ದಾಲವರೆಗೂ ಕನಸಂದ್ರ ಮಾರ್ಗವಾಗಿ ಬಸ್ಸುಗಳು ಬಾರಿ, ಒಂದು ಬಸ್ ಮಾತ್ರ ಬರೋ ಬೆಳಗ್ಗೆ ಬರುತ್ತೆ, ಭಾನುವಾರ ಬಸ್ಸೇ ಬರೋದಿಲ್ಲ. ಕಂಪ್ಲೀಟ್ ಭಾನುವಾರ ಬಸ್ಸೇ ಬರೋಲ್ಲ. ಒಂದು ಬಸ್ ಬೇರೆ ದಿನ ಬರುತ್ತೆ, ಬೇರೆ ಭಾನುವಾರ ಬರೋದೇ ಇಲ್ಲ.
ಸರ್.
ಕನಸಂದ್ರಕ್ಕೆ ಹಾಸ್ಪಿಟ್ಲ್ಗೆ ಬೇರೆ ಹೋಗ್ತಾರೆ ಮುದುಕರು ಎಲ್ಲ. ಕನಸಂದ್ರಕ್ಕೆ ಕೀಳಾಗಾಣಿ, ಗುಟ್ಕುಂಟೆ, ರಾಮರಾಯಕೋಟೆಯಿಂದ ಎಲ್ಲರೂ ಕನಸಂದ್ರಕ್ಕೆ ಹಾಸ್ಪಿಟ್ಲ್ಗೆ ಹೋಗ್ತಾರೆ.
ಕರ್ನಾಟಕ ಮಾತಾಡ್ತಾ ಇದ್ದೀನಿ ಸರ್, ನಾನು
ಅವ್ರಿಗೂ ಅನ್ನೋ ಅನುಕೂಲ ಆಗುತ್ತೆ. ಎಲ್ರಿಗೂ ಸೌಕರ್ಯ ಮಾಡಿಕೊಡ್ಬೇಕೆಂದು ನಮ್ಮ ಮ್ಯಾನೇಜರ್ ಹತ್ರ ನಮ್ಮ ಮನವಿ ಮಾಡ್ಕೊಳ್ತೀವಿ
ಮ್ಯಾನೇಜರ್ ಹತ್ರ ಮನವಿ ಮಾಡ್ಕೊಂತ ಮನವಿ.
ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಹುಸೇನ್ ರವರು, ಹುಸೇನ್ ಹಾಗೂ ಅವರ ತಂಡದವರು ಬಸ್ ಬೇಕೆಂದು ಡಿ ಡಿಮ್ಯಾಂಡ್ ಮಾಡಿ ಒಂದು ಮನವಿ ಪತ್ರವನ್ನು ಸಲ್ಲಿಸಿರುತ್ತಾರೆ. ಇದನ್ನು ನಾನು ಆದಷ್ಟು ಬೇಗ ನಮ್ಮ ಅಧಿಕಾರಿಗಳಿಗೆ ರವಾನಿಸಿ ರಾತ್ರಿ ಸಮಯ ಒಂದು ಒಂಬತ್ತು ಗಂಟೆ ಒಂದು ಬಿಟ್ಟು ಬೇರೆ ಟೈಮ್ ಅವ್ರು ಕೇಳಿರೋ ಟೈಮಿಂಗ್ಗಳಿಗೆಲ್ಲ ಸ್ಪಂದಿಸಿ ಬಸ್ ಅನುಕೂಲ ಮಾಡಿಕೊಡ್ತೇನೆಂದು ನನ್ನ ತಮ್ಮಲ್ಲಿ ನನ್ನ ಮನವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.